ಮೂಸಾ ನಬಿಯವರ ಅರಮನೆಯಲ್ಲಿ ಅಧ್ಬುತ ಶಿಶು ಕಥೆಯ ಕಳೆದ ಭಾಗದಲ್ಲಿ ಮಗುವಿಗೆ ಮೊಳೆ ಹಾಲನ್ನು ಕೊಡಲು ಬಂದ ಆ ಮಹಿಳೆ ಆಸಿಯಾ ಬೀಬಿಯವರನ್ನು ಕರೆದುಕೊಂಡು ಒಂದು ಗುಟ್ಟು ಹೇಳಲು ಕೊಠಡಿಗೆ ಕರೆದುಕೊಂಡು ಹೋದ್ರು. ನಂತರ ಆ ಮಹಿಳೆ ಆಸಿಯಾ ಬೀಬಿಯವರೊಂದಿಗೆ, ನಿಮ್ಮೊಂದಿಗೆ ಗುಟ್ಟಾಗಿ ನಾನು ಮಾತನಾಡಲು ಇಚ್ಛಿಸುತ್ತಿದ್ದೇನೆ, ಇನ್ನು ಮುಂದಿನ ಮಾತು ಇಲ್ಲಿ ಯಾರಿಗೂ ಕೂಡ ಕೇಳಿಸಬಾರದು. ಅಷ್ಟಾದಾಗ ಆಸಿಯಾ ಬೀಬಿಯವರು ಆ ಸ್ತ್ರೀಯನ್ನು ಅಂತಃಪುರಕ್ಕೆ ಕರೆದುಕೊಂಡು ಹೋದ್ರು. ಅಲ್ಲಿ ಅವರಿಬ್ಬರ ಮಾತುಕತೆ ಹೀಗೆ ಮುಂದುವರೆಯಿತು. ನಿಮಗೆ ವೇತನ ಎಷ್ಟು ಬೇಕು ಹೇಳಿ ಎಂದು ಆಸಿಯಾ ಬೀಬಿಯವರು ಕೇಳಿದರು. ಆಗ ಆ ಮಹಿಳೆ, ನನಗೆ ವೇತನವೇ ಬೇಡ. ಅರೆ, ಅದೇಕೆ ನೀವು ಹಾಗೆ ಹೇಳುತ್ತಿದ್ದೀರಿ? ಓರ್ವ ಹೆತ್ತ ತಾಯಿ ತನ್ನ ಕರುಳ ಕುಡಿಗೆ ಮೊಲೆ ಉಣಿಸುವುದಕ್ಕೆ ವೇತನ ಪಡೆಯುವುದೇ? ಮಗು ಬಿಡುಗಣ್ಣು ಅರಳಿಸುತ್ತಾ ನಿರ್ಮಲವಾಗಿ ತಾಯಿ ಮುಖವನ್ನೇ ನೋಡುತ್ತಾ ಚಿಗುರು ಕೈಕಾಲುಗಳನ್ನು ಅಲುಗಾಡಿಸುತ್ತಾ ಮೊಲೆ ಕುಡಿಯುವ ದೃಶ್ಯ ಓರ್ವ ತಾಯಿಗೆ ಈ ಜಗತ್ತಿನಲ್ಲಿಯೇ ಅತ್ಯಂತ ಅನುಪಮವಾದ ಸುಂದರ ದೃಶ್ಯ. ಇದುವೇ ಅಮೂಲ್ಯ ವೇತನ. ಇಂತಹ ವೇತನ ಇರುವಾಗ ಬೇರೆ ವೇತನ ಯಾಕೆ ಬೇಕು ಎಂದು ಆ ಮಹಿಳೆ ಆಸಿಯಾ ಬೀಬಿಯವರ ಜೊತೆ ಕೇಳ್ತಾರೆ. ಏನು ಏನಂದಿರಿ, ನೀವು ಮಗುವಿನ ಹೆತ್ತ ತಾಯಿಯೇ? ಹೌದು ಮಹಾರಾಣಿಯವರೇ, ನಾನೇ ಆ ಮಗುವಿನ ತಾಯಿ. ಹೀಗೆನ್ನುತ್ತಾ ಮೂಸಾ ಬೀಬಿಯವರ ತಾಯಿಯಾದ ಆ ಧನ್ಯ ಮಹಿಳೆ ನಡೆದ ಎಲ್ಲ ವಿಷಯವನ್ನು ತಪ್ಪದೆ ವಿವರಿಸಿದರು. ಈ ವಿಷಯ ಯಾರಿಗೂ ಕೂಡ ಗೊತ್ತಾಗಬಾರದು ಎಂದು ಹೇಳಿದರು. ಆಸಿಯಾ ಬೀಬಿಯವರಿಗೆ ವಿಸ್ಮಯವಾಯಿತು. ಅಷ್ಟೇ ಅಲ್ಲ, ಮಗು ಕೊನೆಗೆ ಅಮ್ಮನ ಕೈಗೆ ಸಿಕ್ಕಿದ್ದು ಅವರಿಗೆ ಬಹಳ ಸಂತೋಷವಾಯಿತು. ಆಗಲಿ, ಇನ್ನು ನನಗೆ ಯಾವ ಚಿಂತೆಯೂ ಇಲ್ಲ, ಇದೆಲ್ಲ ಅಲ್ಲಾಹುವಿನ ಮಹಿಮೆ. ನೀವು ಮಗುವನ್ನು ಉಯ್ಯಿರಿ, ಮೊಲೆ ಹಾಲು ಬಿಡುವ ತನಕ ಮಾತ್ರ ನಿಮ್ಮಲ್ಲಿ ಇರಲಿ, ಆಮೇಲೆ ಮಗು ಇಲ್ಲೇ ಬೆಳೆಯಲಿ. ಆಗ ಆ ಮಹಿಳೆ ಅಲ್ಲಾಹುವಿನ ಇಚ್ಛೆ ಹಾಗಿದ್ದರೆ ಹಾಗೇ ಆಗಲಿ. ನಂತರ ಆ ಮಹಿಳೆ ತನ್ನ ಮಗುವನ್ನು ಎತ್ತಿಕೊಂಡು ತಮ್ಮ ಮನೆಗೆ ಹೊರಟು ಹೋದರು. ಆ ಮಹಿಳೆಯ ಮನೆ ಅರಮನೆಗಿಂತ ಹೆಚ್ಚೇನು ದೂರವಿರಲಿಲ್ಲ, ಕೆಲವೇ ಮೈಲುಗಳಷ್ಟು ದೂರವಿತ್ತು. firon ಮಗುವನ್ನು ಒಯ್ಯಲು ಅನುಮತಿ ಕೊಟ್ಟು ಬೇಡ ಬೇಡವೆನ್ನುತ್ತಿದ್ದಂತೆ ಆ ಮಗುವಿನ ತಾಯಿಗೆ ಮಗುವಿನ ಆರೈಕೆಗಾಗಿ ಸಾಕಷ್ಟು ಧನ ಕನಕಗಳನ್ನು ಕೊಟ್ಟನು. ಆಸಿಯಾ ಬೀಬಿಯವರು ತನ್ನದೇ ಆದ ಅಮೂಲ್ಯ ಪಾರಿತೋಷಕವನ್ನು ಕೂಡ ಕೊಟ್ಟರು. ಆ ಮಹಿಳೆ ಮಗುವನ್ನೆತ್ತಿಕೊಂಡು ಮನೆಯ ಕಡೆ ಹೆಜ್ಜೆ ಹಾಕಿದರು. ನಂತರ ಆಸಿಯಾ ಬೀಬಿಯವರಿಗೆ ಮಗುವನ್ನು ಕಾಣದಾಗ ಉಂಟಾದ ವಿಷಮ ಸ್ವಲ್ಪವೇನೂ ಅಲ್ಲ. ಆ ಚಂದ್ರಮುಖಿ ಮಗುವಿನೊಂದಿಗೆ ಮನಸ್ಸಲ್ಲಿ ಸ್ನೇಹ ಅಷ್ಟೊಂದು ಆಳದಲ್ಲಿ ಗಾಢವಾಗಿತ್ತು. ವಿರಹ ಅವರಿಗೆ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವರು ಆಗಾಗ ಮಗುವನ್ನು ಕರೆತಂದರು. ಮಗುವನ್ನು ಕಂಡ ಕೂಡಲೇ ಅವಳ ಎಲ್ಲ ಮನಕ್ಷೇಕಗಳು ಮಾಯವಾಗುತ್ತಿದ್ದವು. ಆ ಮೊಗದಲ್ಲಿ ಪ್ರಫುಲ್ಲತೆಯ ನೃತ್ಯವಾಡುತ್ತಿತ್ತು. ಆಸಿಯಾ ಬೀಬಿಯವರು ಆ ಮಗುವಿಗೆ ಲಾಲಿ ಹಾಡುತ್ತಾ ಹೊತ್ತು ಕಳೆಯುವುದೇ ಗೊತ್ತಾಗುತ್ತಿರಲಿಲ್ಲ. ಹೀಗೀಗ ಫಿರೌನಿಗೆ ಮಗುವಿನಲ್ಲಿ ವಿಶೇಷ ಒಲವು ಮೂಡತೊಡಗಿತು. ಆಸಿಯಾ ಬೀಬಿಯವರು ಅರಮನೆಗೆ ಮಗುವನ್ನು ತಂದಿರುವ ಸುದ್ದಿ ತಿಳಿದರೆ ಅವನು ಕೂಡ ಧಾವಿಸಿ ಬರ್ತಾ ಇದ್ದ. ಮಗುವಿನೊಂದಿಗೆ ಆಟ ಕೂಡ ಆತ ಆಡ್ತಾ ಇದ್ದ. ಅವನಿಗೆ ಎಲ್ಲಿಲ್ಲದ ಖುಷಿಯೂ ಕೂಡ ತರ್ತಾ ಇತ್ತು. ರಾಜ್ಯಭಾರದ ಎಲ್ಲ ಒತ್ತಡಗಳು ಕೂಡ ಆ ಮಗುವಿನ ಮುಖ ಕಾಣುವಾಗ ಆ ಫಿರೌನಿಗೆ ತಣ್ಣನಾಗಿ ಮನಸ್ಸಿಗೆ ಶಾಂತಿ ಸಿಗುತ್ತಿತ್ತು. ಹೀಗಿರುವಾಗ ಒಂದು ದಿನ ಮಗುವನ್ನು ಅರಮನೆಗೆ ಕರೆತರಲಾಗಿತ್ತು. ಬೀಬಿಯವರು ಮಗುವನ್ನು ಆಟ ಆಡಿಸುತ್ತಿರುವಾಗ firon ಅಲ್ಲಿಗೆ ಬಂದ. ಆಮೇಲೆ ಅವರಿಬ್ಬರು ಸೇರಿ ಆ ಮಗುವನ್ನು ಆಟವಾಡಿಸಿದರು. ನೋಡಿ, ಮಗುವಿನ ನಗುಮುಖ ಎಷ್ಟೊಂದು ಸುಂದರ, ಅವನ ತುಟಿ ನೋಡಿ ಎಷ್ಟು ಅಂದ. ಆಸಿಯಾ ಬೀಬಿಯವರು ಮಗುವನ್ನು ವರ್ಣನೆ ಮಾಡುತ್ತಿದ್ದರು. ಮಗುವು ನಾನಾ ವಿಧ ಚೇಷ್ಟೆಗಳನ್ನು ಮಾಡುತ್ತಾ ಅವರಿಬ್ಬರ ಮನ ತಣಿಸಿತು. firon ಕೊಂಡಾಟದಿಂದ ಮಗುವನ್ನು ಎತ್ತಿ ತೊಡೆಯ ಮೇಲೆ ಕುಳ್ಳಿರಿಸಿ ಆಟವಾಡಿಸತೊಡಗಿದನು. ಅಷ್ಟರಲ್ಲಿ ಮಗು ರಪಕ್ಕನ್ನೇ ಫಿರೌನ್ನ ಗಡ್ಡ ಹಿಡಿದು ಅವನ ಕೆನ್ನೆಗೆ ರಪಕ್ಕನೆ ಒಂದು ಏಟು ಬಾರಿಸಿಬಿಟ್ಟಿತು. ಅವನ ಗಡ್ಡವನ್ನು ರಭಸದಿಂದ ಎಳೆಯಿತು. ಕೆಲವು ರೋಮಗಳು ಮಗುವಿನ ಕೈಯಲ್ಲಿ ಬಂದವು. ಪೆಟ್ಟಿನ ಆಘಾತ ಬಹಳ ಜೋರಾಗಿತ್ತು. ಅದೊಂದು ಪುಟ್ಟ ಮಗುವಿನ ಎಲೆ ಕೈಯಲ್ಲಿ ಕೊಟ್ಟಂತಹ ಪೆಟ್ಟಾಗಿ ಅವನಿಗೆ ತೋರಲಿಲ್ಲ. ಬಲಿಷ್ಠವಾದ ಕಟ್ಟುಮಸ್ತಿನ ಸಿಪಾಯಿಯೊಬ್ಬನ ಉಕ್ಕಿನ ಮುಷ್ಟಿಯಿಂದ ಕೊಟ್ಟ ಪ್ರಹಾರದಂತೆ ಭಾಸವಾಯಿತು. ಚಟಾರನೆ ಎಲ್ಲಿಂದ ಬಿತ್ತೆಂದು ಒಂದು ಕ್ಷಣವೂ ಕೂಡ ಆತನಿಗೆ ಗೊತ್ತಾಗಲಿಲ್ಲ. ಅಷ್ಟಾದಾಗ ಅವನ ಭಾವ ಬದಲಾಯಿತು. ಮುಖದಲ್ಲಿ ದ್ವೇಷ ಉಕ್ಕೇರಿತು, ಕಣ್ಣುಗಳು ಕೆಂಪಡರಿತು. ಸಿಟ್ಟಿನಿಂದ ಕಿಡಿಯಾದ ಆತ, ಲೋ ಬೇಕೂಪ, ನನಗೆ ಹೊಡೆದಿದ್ಯಾ? ನೀನು ನನ್ನ ಶತ್ರು. ನನ್ನ ಶತ್ರುವನ್ನು ನಾನೇ ಸಾಕುವ ಮೂರ್ಖತನ ಇನ್ನು ನಾನು ಮಾಡಲಾರೆ. ಹೀಗೆನ್ನುತ್ತಾ ಸರಕ್ಕನೆ ಖಡ್ಗವನ್ನು ಸೆಳೆದನು. ಆಸಿಯಾ ಬೀಬಿಯವರು ಗಾಬರಿಗೊಂಡು ಚೇರಿಕೊಳ್ಳುತ್ತಾ ಪಕ್ಕನೆ ಧಾವಿಸಿ ಅವನ ಕೈ ಹಿಡಿದು ತಡೆದರು. ಅಷ್ಟರಲ್ಲಿ firon ಆರ್ಭಟಿಸುತ್ತಾ, ಬಿಡೆ, ಇನ್ನು ನಿನ್ನ ಭಿನ್ನಹಾಗಳೆಲ್ಲ ನನ್ನಲ್ಲಿ ನಡೆಯದು. ನನಗೆ ನನ್ನ ಅಧಿಕಾರ, ಜೀವ ಮುಖ್ಯ. ಅದರ ಮುಂದೆ ನಿನ್ನ ಒಲವು ಪ್ರೀತಿ ಏನೂ ಕೂಡ ಇಲ್ಲ. ನಾನು ಆಗಲೇ ಹೇಳಿದೆ, ನೀನು ಕೇಳಲಿಲ್ಲ. ಇವನು ನನ್ನ ಶತ್ರುವೆನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಇವನನ್ನು ಕೊಂದೇ ಹಾಕುತ್ತೇನೆ. ನಿನ್ನ ಯಾವ ಮಾತನ್ನು ನಾನು ಕೇಳಲಾರೆ. ಇದನ್ನು ಕೇಳಿದ ಆಸಿಯಾ ಬೀಬಿಯವರು ಅತ್ತರು. ಅವರ ಕಣ್ಣೀರು ಧಾರೆ ಧಾರೆಯಾಗಿ ಪ್ರವಹಿಸಿತು. ಈ ಸಲ ಮಗುವನ್ನು ಉಳಿಸಲು ಸಾಧ್ಯವೇ ಇಲ್ಲವೇನು ಎಂದವರು ಭೀತಿಪಟ್ಟರು. ಅವರು ಅಳುತ್ತಾ ಅಂಗಲಾಚಿದರು. ಪ್ರಿಯರೇ, ನೀವು ಸ್ವಲ್ಪ ತಾಳ್ಮೆ ವಹಿಸಿರಿ. ಪುಟ್ಟ ಮಗು, ಹಾಳುಗೂಸು, ಅದಕ್ಕೇನು ಗೊತ್ತು? ಕೇವಲ ಮಕ್ಕಳಾಟಿಗೆ ಅಷ್ಟೇ. ಇಷ್ಟಕ್ಕೆ ನೀವು ಯಾಕೆ ಕೋಪ ಪಡುತ್ತಿದ್ದೀರಿ? ಈ ಮಗು ನನ್ನ ಪ್ರಾಣ, ನೀವು ನನ್ನ ಪ್ರಾಣವನ್ನೇ ಸಂಹರಿಸುತ್ತಿದ್ದೀರಾ? ಇದು ಕೇಳಿದಾಗ ಅವನು ಸ್ವಲ್ಪ ಮೆತ್ತಗಾದ. ಆಸಿಯಾ ಬೀಬಿಯವರ ಮಾದಕ ಸಾನ್ನಿಧ್ಯವು ಅವನಲ್ಲಿ ಪುಳಕವನ್ನುಂಟು ಮಾಡಿತು. ಪ್ರಿಯರೇ ಎಂದು ಕರೆದಾಗ ಅವನ ಅರ್ಧ ಸಿಟ್ಟು ಇಳಿದಿತ್ತು. ಅವನ ವಿವೇಕ ನಿಯಂತ್ರಣಕ್ಕೆ ಬಂದಿತ್ತು. ಅವನು ಆಸಿಯಾ ಬೀಬಿಯವರನ್ನೇ ದಿಟ್ಟಿಸಿ ನೋಡುತ್ತಾ ಅವಳ ಮಾತನ್ನು ಕೇಳಿದ. ಆಸಿಯಾ ಬೀಬಿಯವರು ಮುಂದುವರಿಸಿದರು, ನೋಡಿ, ಪುಟ್ಟ ಮಗು, ವಿವೇಕವಿಲ್ಲದೆ ಹಸುಲೆ, ಅದಕ್ಕೆ ಇನ್ನೂ ವಿವೇಚನ ಬಂದಿಲ್ಲ. ಆಗ firon, ಯಾರು ಹೇಳಿದ್ದು ವಿವೇಚನ ಬಂದಿಲ್ಲವೆಂದು? ವಿವೇಚನೆ ಇಲ್ಲದೆ ಈ ರೀತಿ ಹೊಡೆಯುತ್ತದಾ? ಎಂತಹ ಪೆಟ್ಟು ಗೊತ್ತಾ? ಪೆಟ್ಟು ನಿನಗೆ ಬಿದ್ದಿದ್ದರೆ ಕೊಲ್ಲಲು ನೀನೇ ಹೇಳುತ್ತಿದ್ದೆ. ಅವನಿಗೆ ಪುನಃ ಸಿಟ್ಟು ಹೇರತೊಡಗಿತು. ಗಾಬರಿಗೊಂಡ ಬೀಬಿಯವರು ಹೇಳಿದರು, ಛೇ ಛೇ, ಈ ಹಸುಲೆಗೆ ವಿವೇಚನೆ ಬಂದಿದೆ ಎಂದು ಬಗೆದಿದ್ದೀರಾ? ನಾನು ನಿಮಗೆ ಮಗುವಿನ ವಿವೇಚನೆ ಬಂದಿಲ್ಲವೆಂದು ತೋರಿಸಿಕೊಡುತ್ತೇನೆ. ಆ ಒಂದು ಪರೀಕ್ಷೆ ನಡೆಸೋಣ. ಏನದು ನಿನ್ನ ಪರೀಕ್ಷೆ? ಈ ಮಗುವಿಗೆ ವಿವೇಚನಾ ಜ್ಞಾನ ಬಂದಿದ್ದರಿಂದಲೇ ನಿಮಗೆ ಹೊಡೆದನೆಂದು ನೀವು ಹೇಳುತ್ತಿದ್ದೀರಲ್ವಾ? ಮಗುವಿಗೆ ವಿವೇಚನ ಬಂದಿದೆಯೇ ಇಲ್ಲವೇ ಎಂದು ನಾವು ಒಂದು ಪರೀಕ್ಷಿಸೋಣ. ಈ ಪರೀಕ್ಷೆಯಲ್ಲಿ ನಿಮಗೆ ನನ್ನ ಮಾತು ಪೂರ್ಣವಾಗಿ ಅರ್ಥವಾಗ್ತದೆ. ಆಗಲಿ, ಏನದು ನಿನ್ನ ಪರೀಕ್ಷೆ? ನಡೆಯಲಿ ನೋಡೋಣ.
ಬೀಬಿಯವರು ದಾಸಿಯವರನ್ನು ಕರೆದು ಒಂದು ತಟ್ಟೆಯಲ್ಲಿ ಸ್ವಲ್ಪ ಬೆಂಕಿ ಕೆಂಡಗಳನ್ನು, ಇನ್ನೊಂದು ತಟ್ಟೆಯಲ್ಲಿ ಸ್ವಲ್ಪ ಒಡವೆಗಳನ್ನು ಇಟ್ಟುಕೊಂಡು ಇಲ್ಲಿಗೆ ತನ್ನಿರಿ ಎಂದು ಹೇಳಿದರು. ಕೂಡಲೇ ದಾಸಿಯರು ಬಂದು ತಟ್ಟೆಯಲ್ಲಿ ಕೆಂಡಗಳನ್ನು, ಮತ್ತೊಂದು ತಟ್ಟೆಯಲ್ಲಿ ಚಿನ್ನವನ್ನು ಹಾಕಿಕೊಂಡು ಬಂದರು. ಬೀಬಿಯು ಆ ಎರಡು ತಟ್ಟೆಯನ್ನು ಮಗುವಿನ ಎದುರಿಗೆ ಇಟ್ಟು ದೂರ ಸರಿಯುತ್ತಾ ಹೇಳಿದರು, ನೋಡಿ, ಈ ಮಗುವಿಗೆ ವಿವೇಚನ ಬಂದಿದೆ ಎಂದು ನೀವು ಹೇಳುತ್ತಿದ್ದೀರಲ್ವಾ? ವಿವೇಚನೆ ಇದ್ದರೆ ಚಿನ್ನಕ್ಕೆ ಕೈ ಹಾಕುವುದು, ವಿವೇಚನೆ ಇಲ್ಲದಿದ್ದರೆ ಕೆಂಡಕ್ಕೆ ಕೈ ಹಾಕುವುದು. firon ಮತ್ತು ಆಸಿಯಾ ಬೀಬಿಯವರು ಮಗುವನ್ನು ಬಿಟ್ಟು ತುಸು ದೂರ ನಿಂತರು. ಮಗು ಅಂಬೆಗಾಲಿಟ್ಟು ನಡೆಯುತ್ತಾ ಮುಂದೆ ಸಾಗಿತು. ಅಷ್ಟರಲ್ಲೇ firon ಹೇಳಿದನು, ಆಸಿಯಾ, ನಿನ್ನ ಪರೀಕ್ಷೆ ಚೆನ್ನಾಗಿದೆ. ಆದರೆ ಈ ಪರೀಕ್ಷೆಯಲ್ಲಿ ಮಗು ಸೋತರೆ ನಾನು ಅವನನ್ನು ಕೊಲ್ಲದೆ ಬಿಡಲಾರೆ. ಹಾ, ಇದನ್ನು ನಾನು ಮೊದಲೇ ಹೇಳುತ್ತಿದ್ದೇನೆ. ಆಸಿಯಾ ಬೀಬಿಯವರು ಎದುರಿಸಿಬಿಟ್ಟರು. ಅವರ ಎದೆ ಡವಗುಟ್ಟತೊಡಗಿತು. ಅಲ್ಲಾಹ್, ಈ ಪರೀಕ್ಷೆ ಮಗುವಿನ ಜೀವದ ಮೇಲೆ ಪಣವಾಯಿತೆ. ಆತನೇ ನೀನೇ ರಕ್ಷಕನು, ಮಗುವನ್ನು ಉಳಿಸು. ಇದುವರೆಗೆ ಈ ದುಷ್ಟನ ಕೈಯಿಂದ ರಕ್ಷಿಸಿದ ನೀನು ಇನ್ನು ಕೈ ಬಿಡಬಾರದು. ಓ ಜಗದ್ರಕ್ಷಕನೇ. ಬೀವಿ ಅಂತಃಕರಣದಲ್ಲಿ ದಯಾನೀಯವಾಗಿ ಪ್ರಾರ್ಥಿಸುತ್ತಾ ಹಾಗೆ ಆಗಲಿ ಎಂದರು. ಅವರ ಗಂಟಲು ಕಟ್ಟಿ ಬಂದಿತ್ತು. ಮಗು ಸೀದಾ ಹೋಗಿ ಚಿನ್ನದ ತಟ್ಟೆಗೆ ಕೈ ಹಾಕುವ ಅಂದಾಜು ಕಂಡಿತು. ಬೀಬಿಯವರ ಎದೆ ದಸಕ್ಕೆಂದಿತು. ಈ ಪರೀಕ್ಷೆ ನಾನು ಮಾಡಬಾರದಿತ್ತು ಎಂದೆನಿಸಿತು. ದಾಸಿಯರು ಕೂಡ ಔಹಾರಿದರು. ಅವರ ಕಣ್ಣೆದುರಿಗೆ ಹುಸುಲೆಯ ಕ್ರೂರ ಹತ್ಯೆ ನಡೆಯುವುದನ್ನು ಅವರು ಕಲ್ಪಿಸಲಾಗದೆ ಮುಖ ಮುಚ್ಚಿಕೊಂಡರು. ಬೀಬಿಯು ದುಗುಡದಿಂದ ಕಣ್ಣೀರಿಳಿಸಿದರು. firon ಸೊಂಟದ ಮೇಲೆ ಎರಡು ಕೈಗಳನ್ನು ಇಟ್ಟುಕೊಂಡು ವಿಜಯ ಭಾವದಿಂದ ನೋಡತೊಡಗಿದನು. ಬೀಬಿಯವರು ಮನನೊಂದು ಮತ್ತೊಮ್ಮೆ ಪ್ರಾರ್ಥನೆಯಲ್ಲಿ ನಿರತರಾದರು. ಅಲ್ಲಾಹು ಕಾಪಾಡು ಎಂದು ಅವರು ಮನದಾಳವು ಮೊರೆಯಿಟ್ಟಿತ್ತು. ಅಷ್ಟೇ ತಡ, ಮಗು ಇದ್ದಕ್ಕಿದ್ದಂತೆ ಚಿನ್ನದ ತಟ್ಟೆಯಿಂದ ಕೆಂಡದ ತಟ್ಟೆಯ ಕಡೆ ತಿರುಗಿತು. ಸೀದಾ ಹೋಗಿ ಒಂದು ಕೆಂಡವನ್ನು ಕೈಗೆತ್ತಿಕೊಂಡು ಪಕ್ಕನೆ ಬಾಯಿಗೆ ಹಾಕಿಕೊಂಡಿತು. ಕೈ ಬಾಯಿ ಬಿಸಿ ತಾಗಿದಾಗ ಬೋರಿಟ್ಟು ಅಳತೊಡಗಿತು. ಬೀಬಿಯವರು ಚಂಗನೆ ಬಂದು ನೆಗತಕ್ಕೆ ಧಾವಿಸಿ ಹೋಗಿ ಮಗುವನ್ನು ಕೈಯಿಂದ ಕೆಂಡವನ್ನು ತೆಗೆದು ಬಿಸಾಡಿದರು. firon ತಲೆ ತಗ್ಗಿಸಿ ನಿಂತಿದ್ದನು. ಬೀಬಿಗೆ ಸಿಟ್ಟು ಬಂತು. ನೋಡಿ, ಇದು ನಿಮ್ಮ ಮನುಷ್ಯತ್ವವಲ್ಲ. ಪಾಪ ಮಗುವಿಗೆ ಎಷ್ಟು ನೋವಾಯಿತು. ಈ ಸಣ್ಣ ಮಗುವಿಗೆ ಶಿಕ್ಷೆ ಕೊಡುವಂತಾಗಲು ನೀವೇ ಕಾರಣರು. ಮಗುವಿಗೆ ಬುದ್ಧಿ ಇದೆ ಎಂದು ಸುಮ್ಮನೆ ಬೊಬ್ಬೆ ಹಾಕಿದಿರಿ. ಬೆಂಕಿಯ ಕೆಂಡವನ್ನು ಕೈಗೆತ್ತಿಕೊಂಡು ಬಾಯಿಗ ಹಾಕಿದ ಹಸುಳೆಗೆ ವಿವೇಚನೆ ಇದೆ ಎಂದು ನೀವು ಹೇಳುತ್ತಿದ್ದೀರಾ. ಮಗುವಿಗೆ ಬುದ್ಧಿ ಇದೆ ಎಂದು ಸುಮ್ಮನೆ ನೀವು ಬೊಬ್ಬೆ ಹಾಕಿದ್ದೀರಿ. ಬೆಂಕಿಯ ಕೆಂಡವನ್ನು ಕೈಗೆತ್ತಿಕೊಂಡು ಬಾಯಿಗೆ ಹಾಕಿದ ಹಸುಳೆಗೆ ವಿವೇಚನೆ ಇದೆ ಎಂದು ನೀವು ಹೇಳುತ್ತಿದ್ದೀರಾ. firon ಸಂಪೂರ್ಣವಾಗಿ ತಣ್ಣಗಾದ. ಪ್ರಿಯೆ, ಕ್ಷಮಿಸಿಬಿಡು, ವಿವೇಕ ಬಿಟ್ಟು ವರ್ತಿಸಿಬಿಟ್ಟೆ. ಇನ್ನು ಮುಂದೆ ಯಾವತ್ತೂ ಈ ಮಗುವಿನ ವಿಷಯದಲ್ಲಿ ಹೀಗೆ ಮಾಡಲಾರೆ. ಇನ್ನು ಮುಂದೆ ಇವನು ನನ್ನ ಮಗು, ನನ್ನ ಕಣ್ಮಣಿ. ಇತ್ತ ಬೀವಿಗೆ ಸಂತೋಷವಾಯಿತು. ಅವರು ಅಳುತ್ತಿದ್ದ ಮಗುವನ್ನು ಎದೆಗವಚಿಕೊಂಡು ಲಾಲಿಸಿದರು. ಮಗುವಿನ ಅಳು ನಿಂತು ಹೋಯಿತು. firon ಅಲ್ಲಿಂದ ಜಾಗ ಖಾಲಿ ಮಾಡಿದನು. ಮುಂದೇನಾಯಿತು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅದುವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.